ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ತಾ ಇದ್ದೀವಿ. ಊರಿಂದ ಬಂದು ಒಂದು ಐದಾರು ದಿನದಲ್ಲೇ ಈ ಪೂಜೆನ ಮಾಡಿಸ್ತಾ ಇದ್ದೀವಿ. ಇದು ನಮ್ಮ ವಾರ್ಷಿಕ ಪೂಜೆ. ಏಪ್ರಿಲಲ್ಲಿ ಆಗಬೇಕಾಗಿತ್ತು. ನಮ್ಮ ಈ ಮನೆ ಗೃಹ ಪ್ರವೇಶ ಆಗಿದ್ದು ಏಪ್ರಿಲಲ್ಲಿ, ಏಪ್ರಿಲ್ 1, 2 ಆಗಿತ್ತು. ಅದೇ ಟೈಮಲ್ಲಿ ಹೆಚ್ಚಾಗಿ ನಾವು ಮಾಡ್ತಾ ಇದ್ವಿ. ಈ ಸರಿ ಲೇಟ್ ಆಗೋಯಿತು. ಹಾಗೆ ಊರಿಂದ ಅತ್ತೆ ಕೂಡ ಬಂದಿದ್ದರು. ಅರ್ಜೆಂಟಾಗಿ ಮಾಡೋ ಯಾವ ಯೋಚನೆಯೂ ಇರಲಿಲ್ಲ, ನಿಧಾನಕ್ಕೆ ಮಾಡ್ಕೋಣ ಅಂತ ಅಂದ್ಕೊಂಡಿದ್ವಿ. ಅತ್ತೆನೂ ಬಂದಿದ್ರಲ್ಲ, ಮತ್ತು ಅವರು ಹೋದ್ಮೇಲೆ ಮಾಡೋದಕ್ಕಿಂತ ಅವ್ರು ಇದ್ದಾಗಲೇ ಮಾಡಿಬಿಡೋಣ ಅಂತೇಳಿ ಹಸ್ಬೆಂಡ್ ಹತ್ರ ಹೇಳಿದೆ. ಅವರು ನಾಳೆ ಹೊರಡ್ತಾ ಇದ್ದಾರೆ ಅಂದಾಗ ಇವತ್ತು ಹೇಳಿದ್ದೀನಿ, ಶುಕ್ರವಾರ ನಾನು ಕೇಳಿದೆ ಪುರೋಹಿತರೇನಾದ್ರು ಸಿಗ್ತಾರಾ ಅಂತ ಕೇಳಿ ಸತ್ಯನಾರಾಯಣ ಪೂಜೆ ಮಾಡಿಬಿಡೋಣ ನಾಳೆ ಹೇಗಾದರೂ ಶನಿವಾರ ಅಂತ ಹೇಳಿದೆ. ಸರಿ, ಅವರು ಪುರೋಹಿತರನ್ನ ಕೇಳೋ ತನಕ ಅವರು ಕೂಡ ಬರ್ತೀನಿ ಅಂತಂದರು. ಸಡನ್ನಾಗಿ ಒಂದೇ ದಿನದಲ್ಲಿ ಯೋಚನೆ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಬಿಟ್ವಿ. ಮನೆ ಕ್ಲೀನಿಂಗ್ ಕೂಡ ನಡೆದಿರಲಿಲ್ಲ, ಮನೆ ಕ್ಲೀನಿಂಗು ಆಗಬೇಕಿತ್ತು. ಊರಿಂದ ಬಂದ ಮೇಲೆ ತುಂಬ ದಿವಸದಿಂದ ಮನೆ ಬಿಟ್ಟಿದ್ದಾಗಿತ್ತಲ್ವ, ತುಂಬ ಕೆಲಸಗಳಿತ್ತು ಮಾತ್ರ. ಹಾಗೆ ಎಲ್ಲ ಸಾಮಾನುಗಳು ತಂದ್ಕೋಬೇಕಿತ್ತು, ಯಾವ ಕೆಲಸನೂ ಆಗಿರಲಿಲ್ಲ. ಹಾಗೆ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗದೆ ತುಂಬ ದಿನ ಆಗಿತ್ತು. ಅವರಿಗೆ ಆಫೀಸ್ ಕೆಲಸ ಮತ್ತು ಅತ್ತೆನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋದು ಅದು ಇದು ಎಲ್ಲ ಇತ್ತು. ಅದರ ಮಧ್ಯದಲ್ಲಿ ಪೂಜೆ ಕೂಡ ಮುಗಿಸ್ಕೊಂಬಿಡೋಣ ಅಂತ ಹೇಳಿದೆ. ಅತ್ತೆ ಕೂಡ ಇದ್ದಾರಲ್ವ, ಮತ್ತು ಆರುಷಿಗೂ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ಲ, ಖುಷಿಗೂ ಕಾಲೇಜ್ ಸ್ಟಾರ್ಟ್ ಆಗಿ ಜಾಸ್ತಿ ದಿನ ಆಗಿರಲಿಲ್ಲ. ಅದಕ್ಕೆ ಮಾಡೋಣ ಅಂತ ಹೇಳಿದೆ. ಏನೋ ಟೈಮ್ ಕೂಡ ಕೂಡಿ ಬಂದಿತ್ತು. ಒಂದು ದಿವಸದಲ್ಲಿ ನೋಡಿ ಎಷ್ಟು ಬೇಗ ವಿಚಾರ ಮಾಡಿ ಒಂದೇ ದಿನದಲ್ಲಿ ಪೂಜೆ ಮಾಡಿಬಿಟ್ಟಿದ್ದೀವಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಜಾಸ್ತಿ ಯಾರನ್ನೂ ಕರೆಯೋಕ್ಕೆ ಹೋಗಿರಲಿಲ್ಲ, ಅರ್ಜೆಂಟಾಗಿ ಮಾಡ್ತಾ ಇದ್ವಲ್ಲ. ನಾವು ಹಸ್ಬೆಂಡ್ ತಂಗಿ ಫ್ಯಾಮಿಲಿ ಮತ್ತು ನನ್ನ ಅಕ್ಕನ ಫ್ಯಾಮಿಲಿ, ನಂತರ ವೀಣಾ ಅವ್ರನ್ನ ಕರೆದಿದ್ವಿ. ಅತ್ತಿಗೆ ಅವರು ಬಂದಿಲ್ಲ, ಅಕ್ಕ ಮತ್ತು ಭಾವ ಅಕ್ಕನ ಮಕ್ಕಳು ಬಂದಿದ್ದರು. ನಂತರ ವೀಣಾ ಅವರು ಮತ್ತು ಅವರ ಹಸ್ಬೆಂಡ್ ಬಂದಿದ್ದರು. ನಂದು ಅಡುಗೆ ಎಲ್ಲ ಬೆಳಿಗ್ಗೆನೇ ಆಗಿತ್ತು. ಸತ್ಯನಾರಾಯಣ ಕತೆ ಪ್ರಸಾದನ ಅತ್ತೆ ಕಾಯಿಸ್ತೀನಿ ಅಂತಂದರು. ಇವಾಗ ಪ್ರಸಾದ ಹೇಗೆ ಮಾಡಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ನಂತರ ನಾನು ರವೆ ಮತ್ತು ತುಪ್ಪ, ಸಕ್ಕರೆ, ಉಪ್ಪೆಲ್ಲ ಹಾಕಿಬಿಟ್ಟು ಕಲಸಿಟ್ಕೊಂಡಿದ್ದೆ ಪುರಿ ಮಾಡೋದಕ್ಕೆ ಅಂತೇಳಿ. ನೆನೆಸಿಟ್ಕೊಂಡಿದ್ದೆ, ಕಲಸಿಟ್ಕೊಂಡಿರಲಿಲ್ಲ, ಸಾರಿ, ನೆನೆಸಿಟ್ಕೊಂಡಿದ್ದೆ. ಇವಾಗ ಗೋಧಿ ಹಿಟ್ಟು ಹಾಕ್ಬಿಟ್ಟು ಹಿಟ್ಟನ್ನ ರೆಡಿ ಮಾಡಬೇಕು. ಅಕ್ಕ ಕೂಡ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ಲು. ಅವಳು ಪಾಪ ನಿನ್ನೆ ಅಷ್ಟೇ ಊರಿಂದ ಬಂದಿದ್ಲು. ಆದರೂ ಸತ್ಯನಾರಾಯಣ ಪೂಜೆ ಅಲ್ವಾ, ಕೇಳಿದ್ರು ಕೂಡ ಬರಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪಾಪ ಸುಸ್ತಾಗಿದ್ರು ಬಂದ್ಲು. ಇವಾಗ ಇಲ್ಲಿ ನಾನು ಪುರಿ ಹಿಟ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ರಸಾಯನ ಮಾಡೋಣ ಅಂತ ಅಂದ್ಕೊಂಡಿದ್ದಾಯಿತು. ಪುರಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಮಗೆಲ್ಲ ಪುರಿ ಜೊತೆಗೆ ಮಾವಿನ ಹಣ್ಣು ರಸಾಯನಿ ಅಂದರೆ ತುಂಬಾ ಇಷ್ಟ.
ಚಿರೋಟಿ ರವನ ತೊಳೆದ್ಬಿಟ್ಟು ಅದಕ್ಕೆ ಉಪ್ಪು, ಸಕ್ಕರೆ, ತುಪ್ಪ ಎಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ಟು ಆನಂತರ ಗೋಧಿ ಹಿಟ್ಟಾಕಿ ಕಲಸಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಬೇಕಂದರೆ ಅದಕ್ಕೆ ಮೈದಾ ಕೂಡ ಸೇರಿಸಿ ಕಲಿಸ್ಬೋದು, ಚೆನ್ನಾಗಿಯೇ ಇರುತ್ತೆ. ಪುರಿ ಅಂದರೆ ಹೆಚ್ಚಾಗಿ ಎಲ್ಲರಿಗೂ ಇಷ್ಟ, ಅದಕ್ಕೋಸ್ಕರ ಪುರಿನೇ ಮಾಡೋಣ ಅಂತ ಅಂದ್ಕೊಂಡಿದ್ದಾಯಿತು.
ಇದು ತರಕಾರಿನ ಬೇಯಿಸ್ಕೊಳ್ಳಿ ಫಸ್ಟು. ಎಣ್ಣೆ ಇಟ್ಬಿಟ್ಟು ಒಗ್ಗರಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಬೇಕಿದ್ರೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ತರಕಾರಿ ಹಾಕ್ಬಿಟ್ಟು ಅದು ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ನೋಡಿಕೊಂಡು ಹಿಂಗೆ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಅದಷ್ಟೊತ್ತಿಗೆ ಈರುಳ್ಳಿ ಬೆಳ್ಳುಳ್ಳಿ ಅದು ಹಾಕಲ್ವಲ್ಲ ಇವತ್ತು ಪೂಜೆ. ಹಾಂ, ಅದೇ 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 ನಿಮಗೆ ಬೇಕು ಅಂತ ಇದ್ದರೆ ಲವಂಗ ಚಕ್ಕೆ ಒಂದೊಂದು ಜಾಸ್ತಿ ಹಾಕ್ಬಿಡು, ಆ ಫ್ಲೇವರಿಗೆ ಬೇಕಾದರೆ ಜಾಸ್ತಿ ಒಂದೊಂದು.
ಜಾಸ್ತಿ
ಯಾಕಂತಂದರೆ ಇವೆರಡು ಹಾಕಲ್ವಲ್ಲ, ಹಾಗಾಗಿದ್ದಕ್ಕೆ ಆ ಸ್ಮೆಲ್ಲಿಗೆ. ಆ ರುಬ್ಬಾಗ ಬೇಕಿದ್ರೆ ನಿಮ್ಮ ಹತ್ರ ಇದ್ದರೆ ನಾಲ್ಕಿದು, ಪುದೀನ ಇದ್ದರೆ ಪುದೀನ ಬೇಕಿದ್ರೆ.
ಪುರಿ ಜೊತೆಗೆ ಮಾವಿನಹಣ್ಣು ಸೀಕರಣಿ, ಹಾಗೆ ಅದ್ರ ಜೊತೆಗೆ ಚಟ್ನಿ ಮಾಡಿದ್ದೆ. ಮತ್ತೇನಾದರೂ ಸೈಡ್ ಮಾಡೋಗಿದ್ರೆ ಯಾವ ಥರ ಮಾಡ್ಬೋದು, ಇವತ್ತು ಈರುಳ್ಳಿ ಬೆಳ್ಳುಳ್ಳಿನೂ ತಿನ್ನಲ್ವಲ್ಲ, ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ದೆ. ವೀಣಾ ಮೇಡಮ್ ಅವರು ಒಂದು ವೆಜಿಟೇಬಲ್ ಕೂರ್ಮ ಮಾಡೋದಕ್ಕೆ ಹೇಳ್ತಾ ಇದ್ದರು, ಹೇಗೆ ಮಾಡೋದು ಅಂತೇಳಿ ರೆಸಿಪಿನ. ಪೂಜೆ ಅಂದಮೇಲೆ ಜಾಸ್ತಿ ಹೊತ್ತು ಅಡುಗೆ ಮನೇಲಂತೂ ಕೂತ್ಕೊಳ್ಳೋಕ್ಕಾಗಲ್ಲ. ಅಡುಗೆ ಕೆಲಸ ಮುಗಿದ್ರು ಮತ್ತೆ ಅದು ಇದು ಏನಾದರೂ ಇದ್ದೇ ಇರುತ್ತಲ್ವ, ಅದಕ್ಕೆ ಮಧ್ಯೆ ಮಧ್ಯೆ ಬರೋದು ಹೋಗೋದು ಮಾಡ್ತಾ ಇದ್ದೆ. ಪೂಜೆ ಕೂತ್ಕೋಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಅಕ್ಕನೆಲ್ಲ ಕಣ್ಮೇಲೆ ಧೈರ್ಯ ಬಂತು. ಅಕ್ಕ ಇಲ್ಲಿ ಹೆಚ್ಚಿರೋ ಕಾಯಿನೆಲ್ಲ ಹೆರಿತೀನಿ ಅಂತ ಕೂತ್ಕೊಂಡ್ಲು. ವೀಣಾ ಮೇಡಮ್ ಮತ್ತು ಅಕ್ಕ ಸೇರಿ ಪುರಿ ಮಾಡ್ತೀವಿ ಅಂತ ಅಂದರು. ಅತ್ತೆ ಒಬ್ಬರೇ ಆದರೆ ಅತ್ತೆಗೂ ಕೂಡ ಎಲ್ಲ ಗೊತ್ತಿರಲ್ಲ ಎಲ್ಲಿ ಏನಿದೆ ಅಂತೇಳಿ. ಅವರು ಕೂಡ ತುಂಬ ದಿವಸದ ಮೇಲೆ ನಮ್ಮ ಮನೆಗೆ ಬಂದಿರೋದು, ಮತ್ತು ಅವರಿಗೆ ಆರಾಮ್ ಕೂಡ ಇರಲಿಲ್ವಲ್ಲ, ಅದಕ್ಕೆ ಅವ್ರ ಮೇಲೆ ಕೆಲಸ ಬಿಟ್ಟು ಹೋಗೋಕ್ಕೂ ಕೂಡ ಮನಸ್ಸಿರಲಿಲ್ಲ. ಅಕ್ಕ ಎಲ್ಲ ಬಂದಮೇಲೆ ಒಂಥರ ಧೈರ್ಯ ಬಂತು.
ಆದ್ರೆ ಪೂಜೆಲ್ಲ ಕೇಳತ್ತ ಸರಿ.
ನಿನ್ನೆ ಕಡೆಗೆ ಕೊಟ್ಟಿದ್ದೆ.
ಬೆಳಗ್ಗೆ ನಿನ್ನೆ 8 ಗಂಟೆ ಇದ್ದಿಲ್ಲ, 7 ಆಯ್ತು. ತ್ರಾಸ ಆಯ್ತಿಲ್ಲ ಅತ್ತೆ, ಎಂತ ಮಲ್ಕೋತಿದ್ ಮಲ್ಕೋತ ಮಳೆ ಒಂದು ಬಪ್ಪ ಟೈಮಲ್ಲಿ ಮಳೆ ಇಲ್ದಯ್ಯ.
ಮಳೆ ಜನ ಮಳೆ ಇಲ್ಲಲ್ಲ.
ಮಳೆ ಸಿಕ್ಕಾಪಟ್ಟೆ ಊರಲ್ಲಿ.
ಹಾಂ, ಅದೇನೋ 2 ದಿವಸದಿಂದ ಮಳೆ ಇಲ್ಲ ಅಷ್ಟೇ ಅಂತ ಹೇಳಿ.
ಹೆಂಗ್ ವಾಪಸ್ ಬರೋದೇನೋ ಅನ್ಕೊಂಡೆ.
ಅದೇ ಅದೇ ಊರ್ ಬದಿಗೆಲ್ಲ ಜಾಸ್ತಿ.
ಅಲ್ಲಿ ಬಿಟ್ಟು ನೀರು ಹಾಕಿ ಕಲಸುವ ಎಲ್ಲ ಹಾಕತ್ತೆ.
ಹಾಂ, ಹಾಕಿ ನೀರು.
ಇನ್ನ ನೀರ್ ಬೇಕು.
ಬೇಕು ಬೇಕು ಬೇಕು.
ಅವ್ರಿಗೆ ಸ್ವಲ್ಪ ನೀರು ಕೊಡಿ.
ನೀರು.
ಉಪ್ಪೆಲ್ಲ ಹಾಕಿದ್ದ ಎಂತ ಮಾಡಿದ್ದ?
ಉಪ್ಪು ಹಾಕಿದ್ದು ಆಚೆಗೆ.
ಹಾಕಿದ್ದ.
ಹಾ, ಮತ್ತೊಂದು ಬೇಕನಲ್ಲ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಉಪ್ಪು ಕಡಿಮೆ ಹೋಗ್ತಾ ಎಂತ.
ಗಾಯತ್ರಿ ಹಾಕಿದ್ದಿಲ್ಲ.
ಇವ್ರಿಗೆ ಗಾಯತ್ರಿ ಮನೆ ಕೆಲಸ ಅಭ್ಯಾಸ ಇದೆ ಅಲ್ಲ ನಿಮ್ಗೆ?
ಏನಪ್ಪ, ಅವಾಗಲ್ಲೇ ನಿಂತಿದ್ದೆ, ಅದೇ ಇದಾಗುತ್ತೆ ಹಿಂದಿಂದ.
ಗಾಯತ್ರಿ ಮನೆ.
ನೀವು ಎಡಿಟ್ ಮಾಡ್ಕೋತೀರಲ್ಲ ಹೆಂಗಿದ್ರು.
ಹೌದು. ಇದೆಂತ ಮಾಡುದು ಗಾಯತ್ರಿ?
ಆ ಕಾಯಿ ತೆಗೆದು ಚಟ್ನಿ ಮಾಡುತ್ತೆ ಒಂದು.
ಅಲ್ಲ, ಈ ಮೆಟ್ಗತ್ತೆ ಎಲ್ಲಿ ಇಡುದು?
ಆಚೆ ರೂಮಲ್ಲಿ ಇಟ್ರ ಅಲ್ಲೇ ರೀ, ಅಲ್ಲಿ ಯಾರು
ಆಚೆಗ
ಅಲ್ಲಿ ಆ ರೂಮ್ನಾಗ
ಬರ್ತಾರೆ.
ಬೇಡವೇ ತಡಸ್ತು.
ಅಡ್ಡಿಲ್ಲ, ಯಾರು ಇಲ್ಲೇನಾದ್ರೂ ಹೊರಕೊಟ್ಟಿರ್ತೀನಿ.
ಮಡ್ಚಕ್ಕಾಗತ್ತಾ ಅದು? ಇಲ್ವೇನೋ ಮಡ್ಚಕ್ಕಾಗಲ್ವೇನೋ?
ಇಲ್ಲೇ ಮಡ್ಚಕ್ಕಾಗಲ್ಲ.
ಹ್ಞೂ
ಅದಕ್ಕೆ ರೂಮ್ನಾಗ ಬದಿಗಿಟ್ಟಿದ್ರ
ಹ್ಞೂ.
ಹಾ.
ಕತ್ಲಲ್ಲಿ ಹೋಗ್ಕೊಂಡು.
ತಿಂಡಿ.
ಅವಲಕ್ಕಿ ತಿಂತೀರಾ? ಇದೆ.
ಏ ಬಿಡಪ್ಪ.
ಸ್ವಲ್ಪ.
ನಮ್ಮ ಮನೇಲಿ ದೋಸೆ.
ದೋಸೆನಾ?
ಬಿಡು ಬಿಡು.
ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ಬಾರ್ದಲ್ಲ, ಅಕ್ಕಿ ತಿನ್ಬಾರ್ದಲ್ಲ.
ನಾವು ಮೂರೇ ಜನ. ಅವನು ಶ್ರೇಯಸ್ ಹೋಗಿದ್ದಾನೆ ನಿಧಿನ್ ಕರ್ಕೊಂಡ್ ಬರಕ್ಕೆ, ಹಂಗಾಗಿ.
ಕೊಂಚಟಿಗೆ ಬಂದಕ್ಕೆ ಹೇಗೆ ಮಾಡಿ ಕೊಂಚಟಿಗೆ ಯಾರಾದರೂ ಕೈಗೆ ಕಾಲಿಗೆ ಕೊಂಚಿದ್ರೆ ಅಂತ ಸಮಸ್ಯೆ ಇದೆ.
ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಅತ್ತೆಗೆ ಗೃಹ ಪ್ರವೇಶದಲ್ಲಿ ಸರ ಕೊಟ್ಟಿದ್ವಿ ಈ ಮನೆಗೆ ಅಂತ, ಇದೇ ಸರ.
ಓ, ಚೆನ್ನಾಗಿ.
ಕೇಳಿದ್ರಲ್ಲ ನೀವು? ಅದೇ ಸರ ಅದು. ಅವರಿಗೆ ಆರ್ಸ್ಕೊಳಕ್ ಬಿಟ್ಬಿಟ್ಟಿದ್ದೆ.
ಎಂತದ?
ಈ ಸಲ ಮಾತಾಡ್ತೆಯ ಇಲ್ಲಿ ಮಾಡಕ್ಕೆ ಕೇಳಿದ್ನ, ಅತ್ತೆಗೆ ಗೃಹ ಪ್ರವೇಶದಲ್ಲಿ, ಈ ಮನೆ ಗೃಹ ಪ್ರವೇಶದಲ್ಲಿ ಸರ ಕೊಟ್ಟದ್ದು ಡಿಸೈನ್ ಹೇಗಿತ್ತು?
ಉಂಡೆ ಮಾಡ್ಕೊಂಡು. ಇದೆಂತದು?
ಹಸಿ ಬೀಟ್ರೂಟ್ ಹಸಿ. ಈ ಮನೆ ಗೃಹ ಪ್ರವೇಶದ ಟೈಮಲ್ಲಿ ನಾವು ಅತ್ತೆಗೆ ಸರ ಮಾಡಿಸ್ಕೊಟ್ಟಿದ್ವಿ. ಚಿಕ್ಕ ಚಿಕ್ಕ ಹವಳ ಇರುವಂಥದ್ದು. ಅತ್ತೆ ಹತ್ರ ತೊಗೊಳಕ್ಕೆ ಕೇಳಿದ್ವಿ, ಯಾವ ಥರದ್ದು ಬೇಕು ಆ ಥರ ತೊಗೊಳ್ಳಿ ಅಂತೇಳಿ. ಭೀಮಾದಲ್ಲಿ ತುಂಬಾ ಚೆನ್ನಾಗಿತ್ತು ಆ ಸರ. ಅತ್ತೆ ಹಾಕ್ಕೊಂಡು ಬಂದಿದ್ದರು ಬರುವಾಗ. ಹೆಚ್ಚಾಗಿ ಅವರನ್ನು ಡೈಲಿ ಹಾಕ್ತಾರೆ, ಡೈಲಿ ಹಾಕೋ ಥರ ಸರನೇ ಮಾಡಿಸ್ಕೊಟ್ಟಿದ್ವಿ. ಅದನ್ನ ವೀಣಾ ಮೇಡಮ್ ಹತ್ರ ಹೇಳಿದ್ದೆ ನಾನು ಮುಂಚೆ ಒಂದು ಸರಿ ಏನೋ ಮಾತಾಡ್ತಾ ಇರುವಾಗ. ಎರಡನೇ ಸರಿ ಗೃಹಪ್ರವೇಶದಲ್ಲಿ ನಾನು ಸರ ಮಾಡಿಸ್ಕೊಂಡಿದ್ನಲ್ಲ, ಆವಾಗ ಹೇಳ್ತಾ ಇದ್ದೆ, ಮೊದಲನೇ ಗೃಹಪ್ರವೇಶದಲ್ಲಿ ಅತ್ತೆಗೆ ಮಾಡಿಸ್ಕೊಟ್ಟಿದ್ವಿ, ಈ ಸರಿ ನಾನು ಮುತ್ತಿನ ಸರ ಮಾಡಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರಿಗೆ ತೋರಿಸ್ತಾ ಇದ್ದೆ ಇದೇ ಸರ ಅಂತೇಳಿ. ಮೊದಲನೇ ಸರಿ ಈ ಮನೆ ಗೃಹಪ್ರವೇಶ ಮಾಡುವಾಗ ನಾನು ಗೋಲ್ಡೆಲ್ಲ ತೊಗೊಂಡಿರಲಿಲ್ಲ, ಅತ್ತೆಗೆ ಮಾತ್ರ ಮಾಡಿಸಿದ್ವಿ ನಾವು. ಅತ್ತೆ ಕರಿಮಣಿ ಪಕ್ಕ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ಸರ ಅದು.
ಸಿಗ್ಲಿಲ್ಲ ಅಂತಾರೆ ಕೊಡೋದ. ಎಲ್ಲಿದ್ದು? ಕೊರಿಯದೆಲ್ಲಿದ್ದು? ಆಯ್ತು ತಾನೆ.
ಇದು ರೌಂಡ್ ರೌಂಡ್ ಪುರಿ ಅಲ್ಲ, ಪುರಿದಲ್ಲಿ ಸಣ್ಣ ಸಣ್ಣ ಪುರಿ ಅದು ಬೇಡ.
ಸಣ್ಣ ಪುರಿ ರಾಶಿ ಬೇಕನ್ನ.
ರೌಂಡ್ ರೌಂಡ್ ಪುರಿ ಅಡ್ಡಿಲ್ಲ, ಪುರಿ ಅಡ್ಡಿಲ್ಲ, ಒಂದೊಂದೇ ಪುರಿ.
ಅಲ್ಲ, ಒಂದ್ಸಲ.
ಹಾ, ಅದೇ ಅಡ್ಡಿಲ್ಲ, ಅದೇ ಅಡ್ಡಿಲ್ಲ.
ಅದೇ ಅಡ್ಡಿಲ್ಲ.
ಏ ಅಲ್ಲ, ಇಲ್ಲ ಅಂದ್ರೆ ಚಪಾತಿ ತರ ಮಾಡಿ ಯಾವ್ದಾದ್ರು ಹಿಂಗ್ ತೆಗೆದು ಬಿಡಿ ಎರಡು, ಮತ್ತೆ ವಾಪಸ್.
ಹಾ, ಹಂಗೆ ಮಾಡೋಣ.
ದೊಡ್ಡಕ್ಕೆ ಮಾಡ್ಬಿಟ್ರೆ ಒಂದು ಇದ್ರಲ್ಲಿ ಎರಡು ಬರ್ಬೋದು ಪೂರಿ. ಯಾವ್ದಾದ್ರು ಸ್ಟೀಲ್ ಇದು ಮುಚ್ಚಳದ ಇದರಲ್ಲಿ.
ಅದು ಕಟ್ ಮಾಡ್ಲಿಕ್ಕೆ ಆಗುದಿಲ್ಲ ನಂಗೆ.
ಇವತ್ತಿನ ವ್ಲಾಗಲ್ಲಿ ನಾವೆಲ್ಲ ಸೇರಿಕೊಂಡು ಮಾತಾಡ್ತಾ ಮಾತಾಡ್ತಾ ಸತ್ಯನಾರಾಯಣ ಪೂಜೆ ಟೈಮಲ್ಲಿ ಹೇಗೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ಕೆಲವೊಬ್ಬರು ಕೇಳಿದ್ರಿ, ನಿಮ್ಮ ವ್ಲಾಗೆಲ್ಲ ಹಿಂದೆ ಮುಂದೆ ಬರ್ತಾ ಇದೆ, ಜಪಾನಿಗೆ ಯಾವಾಗ ಹೋದ್ರಿ ನೀವು, ಊರಿಗೆ ಯಾವಾಗ ಹೋದ್ರಿ, ಆನಂತರ ಮದುವೆಗೆ ಯಾವಾಗ ಹೋದ್ರಿ, ಅಜ್ಜನ ಮನೆ ಮದುವೆಗೆ ಯಾವಾಗ ಹೋದ್ರಿ, ಅತ್ತೆ ತವ್ರ ಮನೆ ಮದುವೆಗೆ ಯಾವಾಗ ಹೋದ್ರಿ, ಯಾವುದೂ ಕರೆಕ್ಟಾಗಿ ತೋರಿಸಿಲ್ಲ, ಎಲ್ಲ ಹಿಂದೆ ಮುಂದೆ ತೋರಿಸಿದ್ರ ಅಂತೇಳಿ. ಹೌದು, ಸ್ವಲ್ಪ ಹಾಗೆ ಆಯಿತು. ಯಾಕೆ ಅಂದರೆ ಕೆಲವೊಂದಿಷ್ಟು ವಿಡಿಯೋ ನಂದು ಮೊಬೈಲಲ್ಲಿದೆ, ಇನ್ನು ಕೆಲವೊಂದಿಷ್ಟು ನನ್ನ ಕ್ಯಾಮರಾದಲ್ಲಿದೆ. ಅಲ್ಲಿಂದ ಇಲ್ಲಿಗೆ ವಿಡಿಯೋ ಕಳಿಸ್ಕೋಬೇಕಂದ್ರೆ ಇಲ್ಲಿ ವಿಡಿಯೋಗಳನ್ನೆಲ್ಲ ಮೊದಲು ನಾನು ಶೇರ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಎಡಿಟಿಂಗ್ ಮಾಡಿ ಪ್ರೈವೇಟಲ್ಲಿ ಹಾಕಬೇಕು. ಜಾಸ್ತಿ ಎಡಿಟಿಂಗ್ ಮಾಡಿ ಪ್ರೈವೇಟಲ್ಲಿ ಇಟ್ಕೊಳ್ಳುವಷ್ಟು ಟೈಮ್ ನನಗಿಲ್ಲ. ಯಾವ್ಯಾವ ವಿಡಿಯೋನ ಎಡಿಟ್ ಮಾಡ್ತೀನೋ ಆಗಾಗಲೇ ಆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ತುಂಬ ಟೈಮ್ ಬೇಕಾಗತ್ತೆ. ಆ ವಿಡಿಯೋಗಳನ್ನೆಲ್ಲ ನಾನು ಪೂರ್ಣ ಎಡಿಟಿಂಗ್ ಮಾಡಿ ಕರೆಕ್ಟಾಗಿ ಹಾಕ್ತೀನಿ ಅಂತಂದರೆ ನನಗೆ ಆಮೇಲೆ ವಿಡಿಯೋ ಹಾಕೋದಕ್ಕೆ ತುಂಬ ಟೈಮ್ ಬೇಕಾಗೋಗುತ್ತೆ. ಇಲ್ಲೇ ವಿಡಿಯೋಗಳು ಜಾಸ್ತಿ ಇರುವಾಗ ಕ್ಯಾಮರಾ ವಿಡಿಯೋನ ಇಲ್ಲಿಗೆ ಹಾಕ್ಕೊಂಡ್ರೆ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ, ಅದು ಶೇರ್ ಕೂಡ ಆಗೋದೇ ಇಲ್ಲ, ಡಿಲೀಟ್ ಆಗಿಬಿಡತ್ತೆ ಎಷ್ಟೋ ವಿಡಿಯೋಗಳೆಲ್ಲ. ಆಮೇಲೆ ಆ ಥರನೇ ಆಗಿದೆ ನಂದು, ಕೆಲವೊಂದು ವಿಡಿಯೋ ಎಲ್ಲ ಡಿಲೀಟ್ ಕೂಡ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಯಾವ್ಯಾವಾಗ ಯಾವ ವಿಡಿಯೋನ ಎಡಿಟ್ ಮಾಡೋಕ್ಕಾಗತ್ತೋ ಅಷ್ಟಷ್ಟೇ ಮಾಡಿಕೊಂಡು ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನಿಧಾನಕ್ಕೆ ಎಡಿಟ್ ಮಾಡಿ ಪ್ರೈವೇಟಲ್ಲಿ ಇಟ್ಟು ಅಪ್ಲೋಡ್ ಮಾಡ್ಬೋದಿತ್ತು. ಆವಾಗ ತುಂಬ ದಿನ ಮಧ್ಯದಲ್ಲಿ ಗ್ಯಾಪ್ ಆಗಿಬಿಡುತ್ತೆ. ನನಗೆ ಮನೆ ಬಿಟ್ಟೆ ತುಂಬ ದಿವಸ ಆಗಿಬಿಟ್ಟಿತ್ತಲ್ಲ, ಗಿಡಗಳ ಕೆಲಸ, ಮನೆ ಕೆಲಸ, ಅದು ಇದು ತುಂಬ ಕೆಲಸಗಳಿರೋದ್ರಿಂದ ನನಗೆ ಟೈಮ್ ಇರಲಿಲ್ಲ. ಎಡಿಟಿಂಗ್ ಮಾಡೋಕ್ಕೂ ಕೂಡ ಟೈಮ್ ಬೇಕಾಗತ್ತೆ ಅಲ್ವಾ? ಒಂದೊಂದು ವಿಡಿಯೋ ಎಡಿಟ್ ಮಾಡಬೇಕು, ಎಲ್ಲನೂ ಹುಡ್ಕೊಂಡು ಅಂದರೆ ಆಗಲೇ 1-2 ಗಂಟೆ ಅಂತೂ ಬೇಕು. ಮೊಬೈಲಲ್ಲಿ ಎಲ್ಲಿ ಯಾವ ವಿಡಿಯೋ ಇದೆ ಅಂತೇಳಿ ಹುಡ್ಕೊಂಡು ಎಡಿಟ್ ಮಾಡಬೇಕಲ್ಲ, ಅವತ್ತಿಂದ ಅವತ್ತು ಎಡಿಟ್ ಮಾಡ್ದಂಗೆ ಆಗಲ್ಲ ಇದು. ಅದಕ್ಕೋಸ್ಕರ ಯಾವ್ದು ಎಡಿಟ್ ಮಾಡಿದ್ದೀನೋ ಅದನ್ನ ಹಾಕ್ತಾಯಿದ್ದೀನಿ. ಖಂಡಿತ ಬೇಜಾರಾಗಬೇಡಿ. ಫಂಕ್ಷನ್ಗಳೆಲ್ಲ ಇರುವಾಗ, ಓಡಾಡ್ತಾ ಇರುವಾಗೆಲ್ಲ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲ್ಲ. ಆದರೂ ಕೂಡ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಇಲ್ಲಾಂದರೆ ತುಂಬ ದಿನ ಆದಮೇಲಾದರೂ ಒಂಥರ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮೊದಲು ನಾವು ಊರಿಗೆ ಹೋಗಿದ್ವಿ, ಒಂದು ಸ್ವಲ್ಪ ದಿವಸ ಉಳ್ಕೊಂಡು ನಂತರ ಬಂದ ತಕ್ಷಣ ಒಂದೇ ದಿನದಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಜಪಾನಿಗೆ ಹೋಗಿದ್ದಾಯಿತು. ಮತ್ತು ಜಪಾನಿಂದ ಬಂದ ತಕ್ಷಣ ಒಂದು ಸರಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬರೀ 2 ದಿನದಲ್ಲಿ ಮತ್ತೆ ಊರಿಗೆ ಬೊಕ್ಸ ಕಟ್ಟಿದ್ದಾಯಿತು. ಮತ್ತು ಈಗ ಊರಿಂದ ಬಂದ ಮೇಲೆ ಇಲ್ಲಿ ಕೆಲಸಗಳಿರುತ್ತೆ. ಹಾಗೆ ಬರೀ ಓಡಾಡ್ತಾನೆ ಇದ್ದೀನಿ. 1.5 ತಿಂಗಳದಿಂದ ಬರೀ ಓಡಾಟನೇ ಆಗೋಗಿದೆ. ಸತ್ಯನಾರಾಯಣ ಪೂಜೆ ವ್ಲಾಗು ನಾಳೆ ನಿಮಗೆ ಸಿಗತ್ತೆ.
ಎರಡಿದೆಯಲ್ಲ, ಹಾಗಾಗಿ ಮಂಡೇ ಟು ಫ್ರೈಡೇ ಕೆಲಸ.
ಎಲ್ಲ ಸೇರಿಕೊಂಡು ಮಾತಾಡ್ತಾ ಇಲ್ಲಿ ಪುರಿ ಮಾಡ್ತಾ ಇದ್ದಾರೆ. ವೀಣಾ ಮೇಡಮ್ ಅವರಿಗೆ ಹೆಣ್ಮಕ್ಳಿಲ್ಲ. ಅವರು ಸೊಸೆ ಬಗ್ಗೆ ತುಂಬ ಪ್ರೀತಿಯಿಂದ ಮಾತಾಡ್ತಾ ಇದ್ದರು. ಅವರು ಸೊಸೆನ ಮಗಳ ಥರನೇ ನೋಡ್ಕೋತಾರೆ. ತುಂಬ ಖುಷಿ ಆಯಿತು ಅವ್ರ ಮಾತೆಲ್ಲ ಕೇಳ್ತಾ ಇದ್ದಾಗ.
ತಮ್ಮ ಮೆಡಿಕಲ್ ಆಯಿತು, ಫೈನಲ್ ಇಯರ್ ಶಿವಮೊಗ್ಗದಲ್ಲಿ.
ತುಂಬಾ ಚೆನ್ನಾಗಿದೆ.
ಹಾಂ.
ನೋಡಲು ಚಂದ ಇದೆ.
ಹಾ, ನೋಡಲು ಒಳ್ಳೆ.
ಅಮ್ಮನೂ ಮುಂಚೆ ಸಂಗೀತ ಹೇಳ್ಕೊಡ್ತಾ ಇದ್ರು. ಅಮ್ಮನೂ ವಯಲಿನ್. ಅಮ್ಮ ಕಚೇರಿಗೆ ಎಲ್ಲ ಇದೆಲ್ಲ ಪ್ರೋಗ್ರಾಮ್ ಎಲ್ಲ, ಅಂದರೆ ಯಾರು ಹಾಡೋರಿದ್ರೆ ವಯಲಿನ್ ಇದರಲ್ಲಿ.
ಹ್ಮ್ ಹ್ಮ್ ಒಳ್ಳೆ ಇದ್ದಾಳೆ ಅಂತ ಆಯ್ತು.
ಹಾಂ, ಇದು ಮಾಡಿ. ಡ್ಯಾನ್ಸ್ ಏನೋ ಒಂದು ವರ್ಷ ಹೋದ್ಲಂತೆ, ಆಮೇಲೆ ಬೇಜಾರಾಯಿತು, ಬೇಡ ಅಂತ ಬಿಟ್ಟು.
ಇಲ್ಲೇ ಇರೋದ?
ಈಗ ನಮ್ಮ ಜೊತೆನೆ ಅವಳು.
ಒಂಚೂರು ಸಕ್ಕರೆ ಡಬ್ಬ ತಕೊಳ್ಳ. ಇರೋದು ಎಲ್ಲಿ?
ನಮ್ಮ ಮನೇಲಿ ನಮ್ಮ ಜೊತೆನೆ ಇರೋದು.
ಒಟ್ಟಿಗೆ ಇರೋದಾ?
ಒಟ್ಟಿಗೆ ಒಟ್ಟಿಗೆ.
ಈಗ ವರ್ಕ್ ಫ್ರಮ್ ಹೋಮ್.
ಹಾಂ, ಈಗ ವರ್ಕ್ ಫ್ರಮ್, ಮುಂಚೆ JP ನಗರ ಇತ್ತು.
ಹಾಂ, ಹಾಕ್ಲಾ ಇದು?
ಸರಿ ಕೂತ್ಕೊಳ್ಳಿ, ತೊಂದರೆ ಇಲ್ಲ.
ಹಾಕೊಂಡು ಶುರು ಮಾಡ್ಲಾ?
ಇದು ಸಿಡಿತೀರಲ್ಲ? ಇಲ್ಲ, ನನ್ನ ಹತ್ರ ಅದು ಇತ್ತು, ರೌಂಡ್ ರೌಂಡ್ ಚಕ್ರ ಥರ ಇತ್ತು.
ಹಾಂ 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 ಹಾಂ.
ಬಟ್ ಅದು ಎಲ್ಲೆಲ್ಲಿ ಹಾಕೋಗಿದ್ರೆ ಒಂದೂವರೆ ತಿಂಗಳಿಂದ ಮನೆ ಕಡೆನೇ ಇಲ್ವಲ್ಲ.
ಅದೇ ಅದೇ ಅದೇ.
ಗಾಯತ್ರಿ ವೀಣಾ ವೀಣಾ ಹಾಕಿದ್ದೇನೆ.
ವೀಣಾ ಇವರು ಒಂದು ಇದೊಂದು ಇವರೊಬ್ರು ವೀಣಾ ಮೇಡಮ್ ಅವರು, ಕಡೆಗೆ ಇನ್ನೊಂದು ಡಾಕ್ಟ್ರ್ ಹೆಂಡತಿ.
ಖುಷಿ ಇಲ್ಲಾಗ ನೀವು ಒಬ್ಬರೇ ಇದ್ದಾಗ.
ಇವರೇ ಇವರೇ ಇವರೇ
ಅಲ್ಲ, ಇವರು ಇಲ್ಲಿ ಹೋಗಿದ್ರಲ್ಲ ಕುಂಭಮೇಳಕ್ಕೆ ಹೋದಾಗ ನಾನೇ ಇದ್ದಿದ್ದು.
ಇವರೇ.
ಹಾಂ, ನಾನೇ ಇದ್ದಿದ್ದು.
ಹಾ,
ಎರಡು ರೋಡ್ ಆಚೆನೆ ಅವಾಗ ಅಷ್ಟೇ.
ನಾ ಯಾವಾಗೂ ಹೇಳ್ತಿಪ್ಪದು ಇವ್ರ ಸುದ್ದಿನೇ ಹೆಚ್ಚಾಗಿ.
ಹಾಂ, ಅದೇ.
ಕೊಡೋದು ಸಂತಿ ಯಾರೋ ಬೇಕಾ?
ಅಡ್ಡಿಲ್ಲ ಅದು.
ಒಳ್ಳೆ ಮಕ್ಕಳ ಥರ ನೋಡಿ ಮನೆಯೆಲ್ಲ ಫುಲ್ ಕ್ಲೀನ್, ಅಡುಗೆ ಮನೆಯೆಲ್ಲ ಮಾಡಿ ಬೆಳಿಗ್ಗೆ ನಂಗೆ ರಾಗಿ ದೋಸೆಗೆಲ್ಲ ರೆಡಿ
ಮಂಜು ಬೆಕ್ಕು ಕಚ್ಚಿಗೆದಾಡಲ್ಲ.
ಹಾಂ, ಅದು ಯಾಕಂದ್ರೆ ನಾವು
ಮಾಡಿಟ್ಟು.
ಗಾಯತ್ರಿ, ಬೆಕ್ಕಿಗೆ ಬೆಕ್ಕು ಕಚ್ಚಿಗೆದಾಡಲ್ಲ ಮಂಜುಗೆ.
ಬಂದು ಗೊತ್ತಲ್ಲ, ಕಷ್ಟ ಅಲ್ಲ.
ಆಟ ಆಡಕ್ಕೆ ನಂಗೆ ಚೂರು ಇದು ಮಾಡಿದ್ದೆ, ಅದು ಕಚ್ಚಿದ್ದು ಇದೆಲ್ಲ ಅದು ಆಡ್ತಿರ್ತದು.
ಅದು ಒಂದ್ ಸರಿ ಹಶ್ವಾಕೊಂಡಿತ್ತಲ್ಲ ರಮಣಿಯ
ಇಂಜೆಕ್ಷನ್ ತಗೊಳ್ಳವ.
ಅದು ಊಟ ಕಡೆ ನಾವೆಲ್ಲ
ಹ್ಞೂ.
ಬೆರೆಸಿರು ಬಂತು
ತಕತ್ತೀವಿ. ನಾವು ಕಲ ಹಂಗೆ ಮಾಡ್ತಿರ್ತು, ಆಟ ಆಡ್ಕತ್ತ ಆಟ ಆಡ್ಕತ್ತಯ್ಯ. ಅವ್ರ ಮನೇಲೂ ಬೇಕಿದ್ರು ಹಂಗೆ ಮಾಡ್ತಾರೆ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಬಂದ್ಯಾ ಮಗ?
ತೊಂದರೆ ಇಲ್ಲ, ಸೀರಿಯಸ್ ಅಂತ ಅಲ್ಲ, ಸಾಕಬೇಕು.
ಬಂದ್ಯಾ? ಹಾಂ, ಸರಿ. ಹಾಂ, ಅಪ್ಪನ ಕಳಿಸ್ದೆ ಆಯ್ತಾ? ಹ್ಞೂ.
ಅದು ಆಟ ಆಡಕ್ಕರೆ ಮನೆ ಕಂಡಿ ಮಾಡಿದ್ದಾಳೆ. ಅದು ಆಡು ಕರಿತು, ಎರಡು ಕಾಲು ಹಿಂಗೆ ಮಾಡಿ ಕರಿತು, ಬಾಯಿ ಎಲ್ಲ ಇದು ಮಾಡುತ್ತು.
ಹ್ಮ್.
ಖುಷಿ.
ಬಟ್ಟೆ ಕಚ್ಚೋದಲ್ಲ.
ಹಂಗಲ್ಲ, ಅದು ಬಗೇನವ್ರಿಗೆ ನರದ ಮೇಲೆ ಇದಾಗ ಅದಕ್ಕೆ ಬಗೆಯಲ್ಲಿ ಗೆರೆ ಎದ್ದು ಈ ಮುಳ್ಳೆಲ್ಲ ಬರುತ್ತಲ್ಲ.
ಅರುಷಿ.
ಆದ್ರೆ 3 ಇಂಜೆಕ್ಷನ್ ತಗೊಂಬ ಹೇಳಿದ್ದೊಳದ.
ಡಾಕ್ಟರ್ ದಿಕ್ಲ ಕೂಡ ಇಂಜೆಕ್ಷನ್ ತಕೊಂಬ್ರೆ ಹೇಳ್ತಾವು.
ಹ್ಮ್.
ನೀ ಎಂತ ಹತ್ರ ಹೋದ್ರು ಒಂದು TT 2-3 doctor ದಿಕ್ಕ ಇಂಜೆಕ್ಷನ್ ತಕೊಳ್ಳಿ ಹೇಳುತ್ತೆ. ಮನೆ ಅಂತ ನಂಗೆ ನೋಡು, ಕೈ ಯಾವಾಗ ನನ್ನ ಕೈ ಎಂತ ಮಾಡಲ ಗಾಡೆಗೆ ಆ ಡಾಕ್ಟರ್ ಕೇಳ್ಕೊಂಡು ಕೂತ್ರೆ ಎಂತ ಮಾಡೋಂಗಿಲ್ಲ. ನಿಮ್ಗೆ ಮುಂದೆ ಕಡೆ ಹಂಗಾಗ್ತು ಹಿಂಗಾಗ್ತು ಹೇಳ್ತಾರೆ ಸರಿ ಅಂತಾರೆ. ಕೆಲಸ ಮಾಡೋದ ಬೆಲ್ಟೆ ಹಾಕ ಕುತ್ಕೊಂಡಿರಾಳ ಇತ್ಲಾಗೆ.
ಅದು ನಂಗೊಂದ್ಸಲ ಹಂಗೆ ಕೈಗೆ ಇದು ಮಾಡಿ ಇದನ್ನ ಕಟ್ಟುತ್ತೆ, ಪ್ಲಾಸ್ಟರ್ ಹಾಕ್ತಾ ಇಲ್ಲಾಗಾದ್ರೆ ಹಂಗೆ ತೆಗಲು ಹಾಕ್ತಿಲ್ಲ. ಅಷ್ಟು ಮಾಡ ಇಷ್ಟು ಮಾಡ ಕಡೆ ನೋಡ್ರೆ ಎಂಥದ್ದು ಇದಿಲ್ಲ.
ಅದೇ ನಂಗೆ.
ಇದು ವೈದ್ಯ ಜ್ಯೋತಿ ಹೋಗುತ್ತಾ?
ಈಗ ಹೋಗುತ್ತೆ ಸ್ವಲ್ಪ.
ಹಾಂ, ಬಂದೆ ಬಂದೆ.
ಈಗ ಹಾಂ ಅಲ್ಲಿ ಮಾಡ್ಕೊಳತ್ತೀರಾ ನೀವು?
ಈ ಥರ.
ಅಲ್ಲ, ಈ ಪ್ಲೇಟಲ್ಲಿ ಇದ್ರಲ್ಲಿ ಮಾಡ್ಕೊಳ್ಳಿ ಇದು.
ಎಲ್ಲರೂ ಒಂದ್ಸತಿ ಬರಬೇಡ, ಅರ್ಶಿನ ಕುಂಕುಮ ಎಲ್ಲ. ಬಂದೆ ಬಂದೆ.
ಹ್ಞೂ.
ನಾನು.
ಹಸ್ಬೆಂಡ್ಗೆ ಬೆಕ್ಕು ಆಟ ಆಡ್ತಾ ಆಟ ಆಡ್ತಾ ಸ್ವಲ್ಪ ಬರ್ಕ್ಬಿಟ್ಟು ಒಂದು ಸ್ವಲ್ಪ ಬ್ಲಡ್ ಬಂದಂಗೆ ಆಗಿತ್ತು. ಅವರು ಡಾಕ್ಟ್ರ್ ಹತ್ರ ಹೋಗಿ ಇಂಜೆಕ್ಷನ್ ತೊಗೊಂಡು ಬಂದರು. 3 ಇಂಜೆಕ್ಷನ್ ತೊಗೊಳಕ್ಕೆ ಹೇಳಿದರು. ಅದೇನು ಆ ಥರ ಏನು ಆಗಿರಲಿಲ್ಲ, ಬಟ್ ಡಾಕ್ಟ್ರ್ ಹತ್ರ ಹೋದ್ಮೇಲೆ ಇಂಜೆಕ್ಷನ್ ತೊಗೊಳ್ಳಿ ಅಂದಮೇಲೆ ತೊಗೊಳ್ಳೇಬೇಕಲ್ಲ, ಮನಸ್ಸಿನ ಸಮಾಧಾನಕ್ಕೆ, ಅದಕ್ಕೋಸ್ಕರ ತೊಗೊಂಡ್ರು. ಅದನ್ನೇ ಮಾತಾಡ್ತಾ ಇದ್ವಿ. ನನಗಂತೂ ತುಂಬ ಸರಿ ಮಾಡತ್ತೆ ಅದು ಆಟ ಆಡೋಕ್ಕೆ ಬಂದಾಗ. ಅದ್ರ ಉಗುರು ಸ್ವಲ್ಪ ಶಾರ್ಪಾಗಿರುತ್ತಲ್ವ, ಆವಾಗ ಅದು ಸ್ವಲ್ಪ ಬ್ಲಡ್ ಬಂದಂಗೆ ಆಗಿಬಿಡತ್ತೆ. ಅದು ಬೇಕು ಅಂತ ಮಾಡಲ್ಲ ಪಾಪ, ಅದಕ್ಕೆ ಆಟ ಆಡಬೇಕು ಅಂತ ಆಸೆ ಮರಿಗಳಿಗೆಲ್ಲ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಸತ್ಯನಾರಾಯಣ ಪೂಜೆ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.